ಏನು ಧರ್ಮಸ್ಥಳದ ವಿಚಾರದಲ್ಲಿ ಅವ್ರು ಮಾತಾಡ್ತಕ್ಕಂಥದ್ದು ನಮ್ಮ ನಾಯಕರನ್ನ ಅಂದ್ರೆ ಇದೇ ಭಾವನಾತ್ಮಕವಾಗಿ, ಯಾಕೆಂದ್ರೆ ನಮ್ಮ ಸರ್ಕಾರದ ಕೆಲಸವನ್ನು ನೋಡೋಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ, ಏನಾದ್ರೂ ಮಾಡಿ ಇದನ್ನ ನಾವು ದಾರಿ ತಪ್ಪಿಸ್ಬೇಕು ಅಂತ. ಅದಕ್ಕೆ ನಾನು ನಿನ್ನೆ ಯಾವುದೋ ಒಂದು ಮಾಧ್ಯಮದವ್ರು ಬಂದಿದ್ರು, ನನಗೆ ಪ್ರಶ್ನೆ ಹಾಕಿದ್ರು. ನಾನು ಅವ್ರಿಗೆ ಹೇಳ್ದೆ, ರೀ ಸುಮ್ಮನೆ ಇರ್ರಿ ನೀವು, ಡಿ ಕೆ ಶಿವಕುಮಾರ್ಗಿಂತ ಅಪ್ಪಟ ಹಿಂದೂ ನಿಮ್ಗೆ ಯಾರಿಗೂ ಸಿಗೋದಿಲ್ಲ, ಸುಮ್ಮನೆ ಯಾಕೆ ನೀವು ಇದೇ ಪ್ರಶ್ನೆಗಳು ಕೇಳ್ತೀರಾ ಅಂತ ನಾನು ಹೇಳ್ದೆ. ಅವ್ರು ಯಾಕೆ ಈ ಥರ ಎಲ್ಲ ನೀವು ಪ್ರಚೋದನೆಕಾರಿ ಮಾತುಗಳು ಆಡ್ತೀರಾ? ಸುಮ್ಮನೆ ಅವ್ರು ಬಿಜೆಪಿ ಅವ್ರಿಗೆ ಬೇರೆ ಕೆಲಸ ಇಲ್ಲ, ಯಾಕೆಂತ ಹೇಳಿದ್ರೆ ಅವ್ರಿಗೆ ಇಶ್ಯೂ ಇಲ್ಲ, ನಾಯಕತ್ವ ಇಲ್ಲ, ಈ ರಾಜ್ಯದಲ್ಲಿ ಅವ್ರ ಮುಖತ್ವ ಇಲ್ಲ. ಇವತ್ತು ಈ ದೇ ಈ ರಾಜ್ಯದ ಅತ್ಯಂತ ಜನಪ್ರಿಯ ನಾಯಕರುಗಳು ಯಾರು ಅಂತ ಹೇಳಿದ್ರೆ ನಂಬರ್ ಒನ್ ಸಿದ್ದರಾಮಯ್ಯನವರು, ಅವ್ರ ಜೊತೆ ನಮ್ಮ d k shivakumar ಅವರು. ಇವತ್ತು ಇಡೀ ರಾಜ್ಯದ ನಾಯಕರು ಶಿವಕುಮಾರ್ ಅವರು ಒಂದು ರೀತಿ ರಾಷ್ಟ್ರದ ನಾಯಕರಾಗಿದ್ದಾರೆ. ಇವತ್ತು ರಾಷ್ಟ್ರದ ನಾಯಕರವರು. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಯಾವುದೇ ರಾಜ್ಯಕ್ಕೆ ಹೋಗಿ ಅಲ್ಲಿ d k shivakumar ಅಂತ ಹೇಳಿದ್ರೆ ಅವ್ರಿಗೆ ಆದಂತ ಅಭಿಮಾನಿಗಳು ಅಲ್ಲೂ ಕೂಡ ಇದ್ದಾರೆ, ಯಾವುದೇ ರಾಜ್ಯಕ್ಕೆ ಹೋಗಿ. ಅದೇ ಅವರು ಅವರ ಶ್ರಮದಿಂದ ಅದು ಬಂದಿರತಕ್ಕಂಥದ್ದು, ಯಾರು ಕೊಡುಗೆ ಏನಲ್ಲ, ಅವರು ಕಷ್ಟಪಟ್ಟು ಸಾಧಿಸಿದ್ದಾರೆ. ಸೊ ಇದು ನಮ್ಮ ಬಳವಳಿ, ನಮ್ಮ ಬಂಡವಾಳ. ನಾವು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಯಾವ ಒಂದು ಧರ್ಮ, ಜಾತಿ, ಭಾಷೆ ಅಥವಾ ಇನ್ಯಾವುದೂ ಇಲ್ಲ. ಇವತ್ತು ಒಳ ಮೀಸಲಾತಿಯನ್ನ ಎಲ್ಲವನ್ನು ಕೂಡ ಬಹಳ ವೈಜ್ಞಾನಿಕವಾಗಿ ಎಲ್ಲ ಸರ್ವೆ ಮಾಡಿ ಏನು ದಶಕಗಳಿಂದ ಇದ್ದಂತ ಒಂದು ಜಟಿಲ ಸಮಸ್ಯೆಯನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಇತ್ಯರ್ಥ ಮಾಡಿ ಇವತ್ತಿನ ದಿವಸ ರಾಜ್ಯದ ಜನತರ ಮುಂದೆ ನಾವು ಇಟ್ಟಿದ್ದೇವೆ. ಏನು ದಲಿತ ವರ್ಗಕ್ಕೆ ನ್ಯಾಯ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅಂದ್ರೆ ಎಲ್ಲರನ್ನು ಕೂಡ ಜೋಡಿಸ್ಕೊಂಡು ಸೇರಿಸ್ಕೊಂಡು ಹೋಗ್ಬೇಕು ನಾವು ಅಂತ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಕೆಲಸ. ಈ ರೀತಿಯಾಗಿ ಹೇಳ್ಬೇಕಾಗಿರೋದು ಬೇಕಾದಷ್ಟಿದೆ, ನಾನು ಇನ್ನೂ ಹೆಚ್ಚೇನು ಹೇಳೋಕ್ ಹೋಗಲ್ಲ. ಆದ್ರೆ ಈಗ ನಮ್ಮ ಮಾಗಡಿಯ ಈ ಒಂದು ಕೆಲಸ ಕಾಮಗಾರಿಗಳು ಆದಷ್ಟು ಶೀಘ್ರದಲ್ಲೇ ಆಗ್ಲಿ ಮತ್ತು ಇದರ ಉದ್ಘಾಟನೆಯನ್ನು ಕೂಡ ನಮ್ಮ ಅವಧಿಯಲ್ಲೇ ಆಗ್ತಕ್ಕಂಥದ್ದಕ್ಕೆ ಆ ರೀತಿಯಾದಂಥ ಕೆಲಸ ಆಗ್ಬೇಕು ಅಂತ ಹೇಳಿ, ಮತ್ತೆ ಬಾ ಬಾಲಣ್ಣನವರು ಇನ್ನೊಂದು ಬೇಡಿಕೆ ಎಲ್ಲ ಇಟ್ಟಿದ್ದಾರೆ. ಅದಕ್ಕೆ
ಕುದೂರು ಮೂವತ್ತು ಹಾಸ್ಪಿಟ್ಲು ಮೂವತ್ತು ಹಾಸಿಗೆಗೆ ಆಗೈತೆ, ಬಟ್ ಸಿಬ್ಬಂದಿ ಅದಕ್ಕೆ ಸಮಾನವಾಗಿ ಸಿಬ್ಬಂದಿ.
ಈಗ ಕುದೂರ್ ಗ್ರಾಮಕ್ಕೆ ಮೂವತ್ತು ಹಾಸಿಗೆಗಳ ಒಂದು ಆಸ್ಪತ್ರೆ ಇದೆ. ಆದ್ರೆ ಅಲ್ಲಿಗೆ ಅಗತ್ಯ ಇರುವಂತ ಸಿಬ್ಬಂದಿ ಮತ್ತು ಸಲಕರಣೆಗಳು ಅದಕ್ಕೆ ಬೇಕಾಗಿದೆ ಅಂತ ಹೇಳಿದರೆ, ನಾವು ಎಷ್ಟೆಲ್ಲ ಮಾಡಿದ್ಮೇಲೆ ಇದನ್ನು ನಾವು ಮಾಡೋಕ್ಕಾಗೋದಿಲ್ವಾ? ಖಂಡಿತ ಇದನ್ನು ಮಾಡಿಸ್ತೀವಿ, ಮಾಡಿಸ್ಕೊಡ್ತೀವಿ ಅಂತ.